ಸರ್, ನನ್ನ ಹೆಸರು ಸಹಾಯ ಅಂತ. ನಾನು ಮನೆ ಕೆಲಸ ಮಾಡೋರ್ಗೋಸ್ಕರನೇ ಕೆಲಸ ಮಾಡ್ತಾ ಇರೋದು. ನಮ್ಮದು national domestic workers movement ಅಂತ ಈ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮದು ಮುಖ್ಯ ಉದ್ದೇಶ ಇವತ್ತು ಪ್ರೆಸ್ ಮೀಟಿಂಗ್ ಮಾಡಿರೋದು, ನಾಳೆ ಇಂಟರ್ನ್ಯಾಷನಲ್ ಡೊಮೆಸ್ಟಿಕ್ ವರ್ಕರ್ಸ್ ಡೇನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಂದ್ಬಿಟ್ಟು ನಮ್ಮ ಡೊಮೆಸ್ಟಿಕ್ ವರ್ಕರ್ಸ್ಗೆ, ನಮ್ಮ ಮನೆ ಕೆಲಸ ಮಾಡೋರ ಉದ್ದೇಶಗಳು, ಅವ್ರದ್ದು ಕೋರಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟು ಅದನ್ನು ಸರ್ಕಾರ ನೋಡಿ ಅವ್ರಿಗೆ ಅದನ್ನು ಕೊಡಿಸ್ಬೇಕಂತ ನಿಮಗೆ ಕೋರಿಕೆ ಮಾಡಿಕೊಂಡು ಈ ಪ್ರೆಸ್ ಮೀಟಿಂಗನ್ನು ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಮೇನ್ ಬೇಡಿಕೆಗಳೇನಮ್ಮ, ಪ್ರಮುಖ ಬೇಡಿಕೆ?
ನಮ್ಮ ಮೇನ್ ಬೇಡಿಕೆ ಅಂದರೆ ಸರ್, ನಮಗೆ ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ ಇಲ್ಲ. ಸೊ ಆ ಬೋರ್ಡ್ ನಮ್ಗೆ ಬೇಕು. ಮತ್ತು ನಮಗೆ ಒಂದು ಘನತೆ ಗೌರವ ಬೇಕು. ನಮ್ಮ ಕೆಲಸಕ್ಕೆ, ನಮ್ಮ ಕೆಲಸನ ಗುರುತಿಸ್ಬೇಕು. ನಮ್ಮನ್ನು ಸೇವಕಿ ಆಳು ಅಂತ ಕರೀದಿರ ಒಂದು ಕಾರ್ಮಿಕಳು ಅಂತ ಗುರುತಿಸಿ ನಮಗೆ ಅದನ್ನು ಅವರು ಗೌರವದಿಂದ ನಮ್ಮನ್ನು ಕಾಣಬೇಕು. ಇನ್ನೊಂದು, ನಾವು ಮಾಡೋವಂಥ ಮನೆ ಕೆಲಸ, ಆ ಮನೆ ಆ ವಾತಾವರಣ ಬಂದ್ಬಿಟ್ಟು ಒಂದು ಜಾಗ, ಮನೆ ಕೆಲಸ ಮಾಡೋ ಜಾಗ ಅಂತ ನಮ್ಮ ಸರ್ಕಾರ ಅದನ್ನು ಪರಿಗಣಿಸಬೇಕು.
ನೀವು ಸಿಎಂಗೆ ಮನವಿ ಪತ್ರ ಏನಾದ್ರು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್. ನಾವು ಚೀಫ್ ಮಿನಿಸ್ಟರ್ಗಾಗಿ ಮನವಿ ಪತ್ರ ಕೊಟ್ಟಿದ್ದೀವಿ. ಲೇಬರ್ ಆಫೀಸಲ್ಲಿ ಮಿಸ್ಟರ್ ಸಂತೋಷ್ ಲಾಡ್ ಅವ್ರಿಗೂ ಕೊಟ್ಟಿದ್ದೀವಿ. ಮತ್ತು ವರ್ಷಕ್ಕೊಂದು ಸರಿ, ಎರಡು ಸರಿ ನಾವು ರ್ಯಾಲಿಗಳು ಮಾಡ್ತಾ ಇರ್ತೀವಿ. ಮತ್ತು ಇದು ಪ್ರೆಸ್ ಮೀಟಿಂಗು ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಸರಿ ಮಾಡ್ತಾ ಇದ್ದೀವಿ.
ನಿಮ್ಮ ಬೇಡಿಕೆ ಇಲ್ಲಿವರೆಗೆ ಏನು ಈಡೇರಲಿಲ್ಲ?
ಏನು ಈಡೇರಲಿಲ್ಲ ಸರ್. ಅದು ಜನರಲ್ ಆಗಿ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಡ್ತಾರೆ ಹೊರತು ಅದನ್ನು ಮಾಡಿ ಇನ್ನೂ ತೋರಿಸಿಲ್ಲ ಸರ್.
ಸಿಎಂಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ?
ಸಿಎಂಗೆ ನಮಗೆ ಅಂದರೆ ಅವರು ನಮ್ಮನ್ನು ಒಂದು ಕಾರ್ಮಿಕರಂತ ಗುರುತಿಸ್ಬೇಕು ಸರ್. ನಮಗೆ ಗೌರವ ಕೊಡಬೇಕು. ನಮ್ಮ ಕೆಲಸಕ್ಕೆ ಒಂದು ಸ್ಥಾನಮಾನ ಬೇಕು ಸರ್ ನಾವು. ಯಾಕಂದರೆ ನಮ್ಮ ಕೆಲಸ ಎಷ್ಟು ಮುಖ್ಯ ಅಂತ ಅವ್ರಿಗೆ ಗೊತ್ತಾಗಬೇಕು.